ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡುವಾಗ ನನಗೆ ಇದೇನು ಕನಸ ನನಸ, ಇದೆಲ್ಲ ನಡೀತಾ ಹೀಗೆ ಅನ್ನೋ ಅಷ್ಟರ ಮಟ್ಟಿಗೆ ನನಗೆ ಒಂಥರ ಶಾಕಿಂಗ್ ಅಂತಾರಲ್ಲ, ಸಾಧ್ಯನಾ ಇದು? ನಾನು ಇದು ನನಗೆ ಯಾವಾಗ ವಿಶೇಷವಾಗಿ ಅನ್ನಿಸ್ತು ಅಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರು ರಾಜ್ಕುಮಾರ್ ಒಂದು ಬೆಳಕು ಅಂತ ಒಂದು ಪುಸ್ತಕನ ಬರೆದೆ. ಬರೆದು ಮುಗಿಸಿದಾಗ ನನಗನ್ನಿಸ್ತು, ಇಷ್ಟೆಲ್ಲ ಕ್ಲೋಸ್ ಆಗಿದ್ನ, ಇಷ್ಟೆಲ್ಲ ಮಾತಾಡಿದ್ವು ನಾವು ಅಂತ. ಯಾಕಂದರೆ ಅದಕ್ಕೆ ನನ್ನ ಹತ್ರ ಆಡಿಯೋ ಕ್ಯಾಸೆಟ್ಸ್ ಇತ್ತು, ಅದನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ ನಾನು. ಯಾಕಂದರೆ ಬರೆಯುವಾಗೆಲ್ಲ ಹೆಲ್ಪ್ ಆಗುತ್ತೆ ಅಂತ. ಅದನ್ನೆಲ್ಲ ಒಂದು ಸಲ ಕೇಳಿದೆ. ಕೇಳುವಾಗ ಅನ್ನಿಸ್ತು, ಹೌದಲ್ಲ, ಎಷ್ಟು ಆತ್ಮೀಯವಾಗಿದ್ವಿ, ಎಷ್ಟೆಲ್ಲ ಅವ್ರು ನನಗೆ ಗೌರವ ಕೊಟ್ಟರು. ನಾನು ಗೌರವ ಕೊಡೋದು ಇಡೀ ಜಗತ್ತು ಕೊಡುತ್ತೆ ಅವ್ರ ಗೌರವನ, ಬಟ್ ಅವರು ಅಷ್ಟೊಂದು ಪ್ರೀತಿಯಿಂದ ಮಾತಾಡ್ಸೋದ್ರಲ್ಲ ಅಂತ ನಂಗೆ ಭಾಳ ಆಶ್ಚರ್ಯ ಆಯಿತು. ಆಮೇಲೆ ಆ ಪುಸ್ತಕ ಬರೆದ ಮೇಲೆ ನಾನು ಪಾರ್ವತಮ್ಮ ಅವ್ರ ಹತ್ರ ಮುನ್ನುಡಿ ಬರಿ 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 ಇದೆಲ್ಲ ಬರೆದು ಮುಗಿದ ಮೇಲೆ ನಾನು ಪಾರ್ವತಮ್ಮ ಅವ್ರ ಹತ್ರ ಇದಕ್ಕೊಂದು ಮುನ್ನುಡಿ ಬರ್ಕೊಡಿಮ್ಮ ಅಂತ ಕೇಳೋಕೆ ಹೋದೆ. ಅವ್ರು ಹೇಳಿದ್ರು, ಅವರು ನಾನು ಹೇಳ್ತೀನಪ್ಪ ನೀನು ಬರ್ಕೋ ಅಂತಂದರು. ಆಯಿತು ಅಂತ ಹೇಳಿದೆ. ಅಲ್ಲಿ ಕೂತ್ಕೊಂಡು ಅವ್ರು ಹೇಳಿದ್ರು, ಸ್ವಲ್ಪ ಹುಷಾರಿರಲಿಲ್ಲ ಅವ್ರಿಗೆ. ಆಗ ನಾನು ಅವ್ರಿಗೊಂದು ಮಾತು ಕೇಳಿದೆ, ಅಮ್ಮ ನನಗೆ ಒಂದೊಂದು ಸಲ ಈ ಪುಸ್ತಕ ಬರೆದ ಮೇಲೆ ಅನ್ನಿಸ್ತು, ಎಷ್ಟು ಪ್ರೀತಿ ತೋರಿಸಿದ್ರು ರಾಜ್ಕುಮಾರ್ ಅವರು. ನೋಡಿ, ನಾನು ಗಾದ್ನೂರ್ಗೆ ಹೋಗ್ಬೇಕು ಸರ್ ನಿಮ್ಮ ಜೊತೆ ಒಂದ್ಸಲ ಅಂದೆ. ಯಾಕಂದ್ರೆ ಅವರು ಗಾದ್ನೂರ್ ಬಗ್ಗೆ ಅಷ್ಟೊಂದು ಉತ್ಸಾಹದಿಂದ ಮಾತಾಡ್ತಿದ್ರು, ಎಮೋಷ್ನಲ್ ಆಗ್ತಿದ್ರು. ಕರ್ಕೊಂಡೋದ್ರು. ನೀವೇ ಫೋನ್ ಮಾಡಿದ್ರಿ ಅವಾಗ, ಗಾದ್ನೂರ್ಗೆ ಹೋಗ್ತಾ ಇದೀವಪ್ಪ, ನೀನೇನೋ ಬರಬೇಕು ಅಂತ ಹೇಳಿದೆಲ್ಲ, ನಾಡಿದ್ದು ಬಂದ್ಬಿಡು ಅಂತ. ಹೋದ್ವಿ. ಹೋದಾಗ ಅಲ್ಲಿ ಅವರು ತೋರಿಸಿದ್ದು, ಆ ಮನೆ ಹತ್ರ ನಾನು ಕರ್ಕೊಂಡು ಹೋಗಿದ್ದು, ಬನ್ನಿ ಅಂತ ಹೇಳ್ಬಿಟ್ಟು ಅದ್ಯಾವುದೋ ಒಂದು ದೊಡ್ಡ ಬಂಗ್ಲೆ ಹತ್ರ ಇನ್ನೊಂದು ಮನೆ ಕಟ್ಟಿದ್ದಾರೆ, ಅವ್ರ ಕಾರಲ್ಲೇ ಹೋಗಿದ್ವಿ, ಒಟ್ಟಿಗೆ ಹೋದ್ವಿ.
ಅಲ್ಲ, ಹೋಗಿದ್ದು ಅವ್ರ ಕಾರಲ್ಲೇ ಹೋಗಿದ್ದ.
ಹೋಗುವಾಗ ಅವರು ಏನು ಖುಷಿ ಅವ್ರದ್ದು, ಯಾವಾಗಲೂ ಹೋಗ್ಬೇಕಾದ್ರೆ ನೋಡಿ ಅಲ್ಲಿ ಇದೆಲ್ಲ ಬರೋ ನೋಡಿ, ಈ ಕಡೆ ತೋಟ ಎಲ್ಲ ಇದೆಯಲ್ಲ, ಇದು ಗದ್ದೆ ಇದೆಯಲ್ಲ, ಎಲ್ಲ ನಮ್ಮದೇ. ಈಗ ನಮ್ಮ ಅಪ್ಪಾಜಿ ಕಾಲಕ್ಕೆ ಒಂದು 3 ಎಕರೆ ಇತ್ತು ಅನಿಸುತ್ತೆ, ಇವಾಗ ಇಷ್ಟು ತೊಗೊಂಡಿದ್ದೀವಿ. ನನಗೆ ಇಲ್ಲಿ ಬರಬೇಕು ಅಂತ ಆಸೆ, ಇಲ್ಲಿ ಬಂದು ಎಲ್ಲ ಈ ಮಣ್ಣಲ್ಲಿ ಗುದ್ದಾಡಬೇಕು, ಒದ್ದಾಡಬೇಕು, ಯಾವಾಗ ಬರ್ತೀನೋ ಯಾವಾಗ ಬರ್ತೀನೋ ಅಂತ ಕಾಯ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಆಸೆ ಅದು, ಜೀವನದ ಆಸೆ. ಕೊನೆ ಎಲ್ಲ ಇದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಇದ್ಬಿಡ್ಬೇಕು ಆರಾಮಾಗಿ ಮಣ್ಣಿನ ಜೊತೆಲಿ ಅಂತೆಲ್ಲ ಭಾಳ ಮಾತಾಡ್ತಾ ಬಂದರು, ಭಾಳ ಉತ್ಸಾಹದಿಂದ ಹೇಳ್ತಾ ಇದ್ರು. ಅದನ್ನೆಲ್ಲ ತೋರಿಸ್ ಕೊನೆಗೆ ಅಲ್ಲೊಂದು ಮನೆ ಕಟ್ಟಿದ್ದಾರೆ ಅವರು ಹೊಸದಾಗಿ, ಅಲ್ಲಿದ್ವಿ, ಅಲ್ಲಿ ಇಳಿಸಿತ್ತು ಅವರೊಂದು ಹೊಸದಾಗಿ ಮನೆ ಕಟ್ಟಿದ್ದಾರೆ ಅಲ್ಲಿ. ಅಲ್ಲಿ ಇಳಿದ್ವಿ. ಅಲ್ಲಿ ಇಳಿದ ತಕ್ಷಣ ಒಂದು 5 ನಿಮಿಷದಲ್ಲಿ ರಾಜ್ಕುಮಾರ್ ಅವರು ಮತ್ತೆ ಹೊರಗಡೆ ಹೋಗಿ ರೆಡಿ ಆಗ್ಬಿಟ್ರು. ಆಮೇಲೆ ಪಾರ್ವತಮ್ಮ ಅವ್ರು ಕೇಳಿದ್ರು, ಪಾರ್ವತಿ ಬರ್ತೀಯಾ ಹೋಗೋಣ ಅವ್ರಿಗೆ ನಮ್ಮ ಅಂದ ತಕ್ಷಣ ಅವರು ಇಲ್ಲ ರೀ ಸುಸ್ತಾಗಿದೆ, ನೀವು ಹೋಗಿ ಬನ್ನಿ ಅಂದರು. ನಾನು ರಾಜ್ಕುಮಾರ್ ಇಬ್ಬರೇ ಹೋದ್ವಿ. ಅವಾಗ ಗಾದ್ನೂರೆಲ್ಲ ತೋರಿಸ್ತೇವೆ ನೋಡಿ, ಅದು ಇದು ಅಲ್ಲೊಂದು ದೊಡ್ಡ ಮನೆ ಇದೆ, ಅದು ಆ ಕಾಲಕ್ಕೆ ಸಾಹುಕಾರರವರು, ಅದು ಅವಲೇ ಒಂದು ತುಂಬ ದುಡ್ಡಿತ್ತು, ಆ ದೊಡ್ಡ ಮನೆ ಇದೆಲ್ಲ ಅವ್ರದ್ದೇನೆ, ಪಾಪೇಗೌಡರು ಅಂತ ಅಂತ ಅವ್ರ ಬಗ್ಗೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಅವರು. ಆಮೇಲೆ ರಾಜ್ಕುಮಾರ್ ಅಲ್ಲಿ ಹೋದಾಗೆಲ್ಲ ಇದೆಯಲ್ಲ, ಆಡೋ ಭಾಷೆ ಎಲ್ಲ ಪಕ್ಕಾ ಹಳ್ಳಿ ಭಾಷೆ. ನಾವು ಸಿನಿಮಾದಲ್ಲಿ ಅಥವಾ ಅವ್ರ ಸಭೆಯಲ್ಲಿ ಮಾತಾಡೋದೇ ಬೇರೆ. ಯಾಕಯ್ಯ ಚೆನ್ನಾಗಿದೆ ಅಂಬ ಅವೇ ಚೆನ್ನಾಗೈತಾ ಅಂತ ಅವ್ರು ಕೇಳೋ ರೀತಿನೇ ಒಂದು ಭಾಳ ಬೇರೆನೇ ಆಗ್ಬಿಡ್ತು. ಪಕ್ಕಾ ಹಳ್ಳಿ ಭಾಷೆ, ಚಾಮರಾಜನಗರದ ಒಂಥರ ಬೇರೆನೇ ಭಾಷೆ ಇದೆ. ಆ ಥರ ಮಾತಾಡಿಕೊಂಡು ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲಿ ಕಾಣ್ತಾ ಇಲ್ಲ, ಅಲ್ಲಿ ಕಾಣ್ತಾ ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ನನ್ನ ಸ್ವರ್ಗ. ನೋಡ್ತೀನಿ, ಒಂದು ಹೆಂಚಿನ ಮನೆ ಇತ್ತು ಒಂದು ಚಿಕ್ಕದು, ಅಲ್ಲಿ ಹೋಗೋಣ ಬನ್ನಿ ಅಂದರು. ಇದೇ ನಾನು ಹುಟ್ಟಿ ಬೆಳೆದ ಮನೆ ಅಂದರು. ಆಮೇಲೆ ಆ ಜಗಲಿ ಇತ್ತಲ್ಲಿ ಕೂತ್ಕೊಂಡ್ರು. ಕೂತ್ಕೊಂಡ ತಕ್ಷಣ ಎಷ್ಟು ಎಮೋಷನಲ್ ಆಗ್ಬಿಟ್ರು ಅಂದರೆ, ಹೆಂಗಂತೆಲ್ಲ ಜಗಲಿ ಎಲ್ಲ ಹಿಂಗೆ ಸವರಿದ್ರು. ನಮ್ಮ ಅಪ್ಪಾಜಿ ಮಲಕೋತಿದ್ದ ಜಾಗ ಇದು. ಅವಾಗೆಲ್ಲ ಒಂದು ಲ್ಯಾಂಟಿನ್ ಅಂತ ಕಟ್ಟೋರು ಇಲ್ಲಿ, ಇಲ್ಲಿ ಮಲ್ಕೋತಿದ್ರು ನಮ್ಮ ಅಪ್ಪಾಜಿ ಅಂತ ತಿರ್ಗಾ ನೆಲ ಎಲ್ಲ ಒಂದ್ಸಲ ಸವರಿದ್ರು. ಆಮೇಲೆ ತುಂಬ ಎಮೋಷ್ನಲ್ ಆಗಿ ಮಾತಾಡೋಕೆ ಶುರು ಮಾಡಿದ್ರು. ನಮ್ಮವ್ವೆ ಇಲ್ಲೇ, ಇಲ್ಲಿ ನಾನು ಅಲ್ಲಿ ಒಳಗಡೆ ಇದೆಯಲ್ಲ, ಅಲ್ಲಿ ಕೂತ್ಕೊಂಡು ಮಜ್ಜಿಗೆ ಕಡಿತಾಯಿದ್ರು. ಮಜ್ಜಿಗೆ ಕಡಿದು ಆ ಬೆಣ್ಣೆ ತೆಗೆಯೋದು. ಒಂದು ಮಾತಿಲ್ಲ, ಮಹಾ ಮೌನಿ ಅವಳು. ಅವಳು ಪಾಡಿ ಕೆಲಸ ಮಾಡ್ತಾ ಇರೋಳು, ಕ್ಲೀನಾಗಿ ಇಟ್ಟಿರೋಳು, ನೆಲ ಎಲ್ಲ ಈ ಸುಣ್ಣ ಎಲ್ಲ ಬಳದು ಅದೇನೇನು ನೋಡೋಕು ಆ ಸಗಣಿ ಎಲ್ಲ ಹಾಕಿ ಎಲ್ಲ ಒಂದು ಅಚ್ಚುಕಟ್ಟಾಗಿ ಇಟ್ಟಿರೋಳು. ಆಮೇಲೆ ಮಸಾಲೆ ಅರಿಯೋಳು, ಅಲ್ಲೊಂದು ಕಲ್ಲಿತ್ತು, ಧಡಕ್ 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 ಅಂತ ಆ ಮಸಾಲೆ ಅಲಿತಾ ಇದ್ರು. ಅಯ್ಯೋ, ನನ್ನ ಕಾಣ್ತಾ ಇದ್ದಾಳು ಅವಳು ಅಂದ್ಬಿಟ್ರು. ನನಗೆ ನಾನೇನು ಮಾಡಲಿ, ನಾನು ಪಕ್ಕದಲ್ಲೇ ಕೂತಿದ್ದೀನಿ, ಅವ್ರು ಹೇಳ್ತಾ ಇದ್ದಾರೆ. ಕೊನೆಗೆ ಕೈ ಹಿಡ್ಕೊಂಡೆ ಗಟ್ಟಿಯಾಗಿ ಒಂದ್ಸಲ, ಅಷ್ಟೇ, ಏನು ಮಾತಾಡಲಿಲ್ಲ, ಎಷ್ಟು ಗಟ್ಟಿ ಹಿಡ್ಕೊಂಡೆ ಅಂದರು. ಸ್ವಲ್ಪ ಮಟ್ಟಿಗೆ ಅವರು ಇದರಿಂದ ಸ್ವಲ್ಪ ಸುಧಾರಿಸ್ಕೊಂಡ್ರು. ಆಮೇಲೆ ಈ ಥರ ಸುಮಾರು ವಿಷಯ ಮಾತಾಡಿದ್ವಿ. ನಾನು ಕ್ಯಾಮ್ರಾ ಮರ್ತೇ ಬಿಟ್ಟೆ, ಯಾಕಂದರೆ ಅದು ತುಂಬ ಸ್ವಾರ್ಥಿ ಆಗ್ಬಿಡ್ತೀನಿ ನಾನು ಅನ್ನಿಸ್ತು. ಅವರು ಅಲ್ಲೆಲ್ಲ ಕೂತಿರೋ ತೆಗಿಬೇಕು, ಆ ಮನೆ ಒಳಗೆಲ್ಲ ತೆಗಿಬೇಕು ಅಂತೆಲ್ಲ ಅಂದ್ಕೊಂಡು ಕೊನೆಗೆ ತೆಗಿಲೇ ಇಲ್ಲ, ಕ್ಯಾಮ್ರಾ ತೆಗಿಲ್ಲ. ಯಾಕಂದ್ರೆ ಅವ್ರು ಅಷ್ಟು ಎಮೋಷನಲ್ ಆಗಿದ್ದಾಗ ನಾನು ಫೋಟೋ ತೆಗಿತಾ ಇದ್ರೆ ತುಂಬ ಆಭಾಸ ಆಗ್ಬೋದು ಅನ್ನಿಸ್ತು. ಆ ಕ್ಯಾಮ್ರಾ ಮುಟ್ಲೇ ಇಲ್ಲ, ತೆಗೆದು ಬ್ಯಾಕ್ ಸೈಡಲ್ಲಿ ಇಟ್ಟೆ. ಆಮೇಲೆ ಹೇಳಿದ್ರು, ಒಂದು ಅರ್ಧ ಗಂಟೆ ಇಲ್ಲಿ ಅಡ್ಡಾಗ್ಲ ಅಂದರು. ಅಯ್ಯೋ ಅಲ್ಲ, ಒಂದು 10 ನಿಮಿಷ ಅವ್ರು ಹೇಳಿದ್ದು, 10 ನಿಮಿಷ ಇಲ್ಲಿ ಅಡ್ಡಾಗ್ಲ ಪ್ರವೀಣ್, ನಮ್ಮ ಅಪ್ಪಾಜಿ ಮಲ್ಕೋತಿದ್ದ ಜಾಗದಲ್ಲಿ. ಆಯಿತು ಸರ್. ಅಯ್ಯೋ ಏನು ಸರ್, ಅದಕ್ಕೇನು ಸರ್, ಖಂಡಿತ ಸರ್. ಆವಾಗ ನೋಡ್ತಾ ಇದ್ದೀನಿ, ಅಲ್ಲಿ ಅವ್ರದ್ದೊಂದು ಸಣ್ಣ ಒಂದು ಟವಲ್ ಇತ್ತು ಹಾಕೊಂಡಿದ್ದು, ಅದರಿಂದ ಸ್ವಲ್ಪ ಅದನ್ನೆಲ್ಲ ಹಿಂಗೆ ಅಂದರು ಆ ಜಗಲಿನ ಅಂದ್ಬಿಟ್ಟು ನೋಡಿ, ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕೊಂಡು ಕೂತಿದ್ದಾರೆ, ಪಕ್ಕದಲ್ಲಿ ಮೋರಿ ಇದೆ, ಕೋಳಿಗಳೆಲ್ಲ ಓಡಾಡ್ಕೊಂಡಿದೆ, ಸೊಳ್ಳೆಗಳೆಲ್ಲ ಇದೆ. ಅದಂಗಂದ್ರು ಕೈ ಹಿಂಗೆ ಮಡ್ಚ್ಕೊಂಡ್ಬಿಟ್ರು, ಅಲ್ಲಿ ಆರಾಮಾಗಿ ಆ ಜಾಗದಲ್ಲಿ ಹೋಗಿ ತಲೆ ಇಟ್ಟು ಮಲಗ್ಬಿಟ್ರು ಕೈ ಮೇಲೇ. ಒಂದು 5 ನಿಮಿಷ ನೋಡ್ತೀನಿ, ಆರಾಮ ಸಣ್ಣದಾಗಿ ಗೊರಕೆ ಬರ್ತಾ 5 ನಿಮಿಷದಲ್ಲಿ ಡೀಪ್ ಸ್ಲೀಪ್ಗೆ ಹೋಗ್ಬಿಟ್ಟಿದ್ದಾರೆ, ಆರಾಮಾಗಿ ಮಲಗಿದ್ರು. ನಾನು ಕಾಯ್ತಾ ಇದ್ದೆ, ಸುಮಾರು 20-25 ನಿಮಿಷ ಆದರೂ ಮಲಗಿರ್ಬೋದು ಅವರು. ನಾನೇನು ಮಾತಾಡೋಲ್ಲ, ಸುಮ್ಮನೆ ಆ ಎದುರುಗಡೆ ಇನ್ನೊಂದು ಜಗಲಿ ಇದೆ, ಅಲ್ಲಿ ಕೂತಿದ್ದೆ. ಕೂತ ತಕ್ಷಣ ಸಡನ್ನಾಗಿ ಅವ್ರಿಗೆ ಚಾತ್ರ ಆಯಿತು, ಅಯ್ಯೋ ತುಂಬ ಹೊತ್ತು ಕಾಯಿಸ್ಬಿಟ್ಟು ನಿಮ್ಮನ್ನು ಅಂತಂದರು. ಇಲ್ಲ ಸರ್, ಏನಿಲ್ಲ ಸರ್, ನಾನು ನಿಮ್ಮ ಹಳ್ಳಿ ಎಲ್ಲ ನೋಡ್ತಾ ಇದ್ದೆ ಸರ್, ನನಗೆ ಒಳ್ಳೆ ಪಕ್ಕಾ ಒಂದು ಹಳ್ಳಿ ವಾತಾವರಣ, ಆ ಚಂದ ಎಲ್ಲ ನೋಡ್ತಾ ಇದ್ದೆ. ಹಿಡಿಸ್ತಾ ನಿಮ್ಗೆ ಹಿಡಿಸ್ತಾ ನಮ್ಮ ಹಳ್ಳಿ, ಅದು ಮೊದಲಿಂದ ಏನು ಗೊತ್ತಾ ಅಂತ ಮತ್ತೆ ಹಳ್ಳಿ ಬಗ್ಗೆ ಅವ್ರಿಗೆ ಉತ್ಸಾಹದಿಂದ ಮಾತಾಡಿದ್ರು. ಸೊ ಇಂಥವೆಲ್ಲ ನಾನು ಬರೆದಿದ್ದೆ ಆ ಬುಕ್ಕಲ್ಲಿ, ಅದನ್ನು ಹೇಳಿದೆ ಪಾರ್ವತಮ್ಮ, ಇವೆಲ್ಲ ನನಗೆ ಇದು ಹೆಂಗೆ ಸಾಧ್ಯ ಆಯಿತು ಅಂತಲೇ ಗೊತ್ತಿಲ್ಲಮ್ಮ, ಇಷ್ಟೊಂದು ಪ್ರೀತಿ. ಕೊನೆಗೆ ನೋಡಿ ನಮ್ಮೂರಿಗೆ ಬಂದಿದ್ದಾರೆ, ನಿಮ್ಮೂರಿಗೂ ನಾನು ಒಂದ್ಸಲ ಬರ್ತೀನಿ ಅಂದರು. ಅದಾದಮೇಲೆ ನೋಡಿ ಅವರು ವೀರಪ್ಪನಿಂದ ಬಂದ ಮೇಲೆ ನಮ್ಮ ಮಂಗಳೂರಲ್ಲಿ, ನಮ್ಮ ಬಂಟ್ವಾಳದಲ್ಲಿ ನಮ್ಮ ದೇವಸ್ಥಾನ ಏನಿದೆ ಅಲ್ಲಿ ಬಂದರು. ಅಲ್ಲಿ ಹೋಗೋಣ ಬನ್ನಿ, ನಿಮಗೆ ನಾನು ಹೇಳಿದ್ದೆ, ಮಾತು ಕೊಟ್ಟಿದ್ದೆ ಒಂದ್ಸಲ, ಅಲ್ಲಿ ಹೋಗೋಣ ಅಂದರು.
ಹೊರಗಡೆ ಎಲ್ಲೂ ಹೋಗ್ತಾನೆ ಇರಲಿಲ್ಲ ಅವತ್ತು ಆವಾಗ ಅವರು. ಅಲ್ಲಿಂದ ಸೀದಾ ನಮ್ಮ ಊರಿಗೆ ಬಂದರು. ಅಲ್ಲೂ ಕೂಡ ನಮ್ಮ ತಂದೆ ಎಲ್ಲ ಇದ್ರು ಅವಾಗ, ಎಲ್ಲ ಒಟ್ಟಿಗೆ ಎಲ್ಲ ತುಂಬ ಖುಷಿಯಾಗಿ ಸುಮಾರು ಒಂದು 2-3 ಗಂಟೆ ಕಾಲ ಕಳೆದು ಆರಾಮ ಅಲ್ಲಿಂದ ಹೊರಟರು. ಅದು ಹೇಳಿದೆ, ಏನು ನನಗೆ ಇಷ್ಟು ಪ್ರೀತಿ ಕೊಟ್ಟರಲ್ಲ, ಇಷ್ಟೆಲ್ಲ ಜ್ಞಾಪಕ ಇಟ್ಕೊಂಡು ನನಗೆ ಈಗಲೂ ಅರ್ಥ ಆಗ್ತಾ ಇಲ್ಲ ಅಂಥದ್ದು ಏನಿದೆ ನನ್ನ ಹತ್ರ? ನಾನೇನು ಅಂದರೆ ನಿಮ್ಗೆ ಅರ್ಥ ಆಗಲ್ಲ ಪ್ರವೀಣ್, ನನಗೆ ಅರ್ಥ ಆಗಿದೆ. ಏನಕ್ಕೆ ಏನು ಹೇಳ್ತೀಯಾರಮ್ಮ ಅಂತ, ಏನಮ್ಮ ಅಂತ. ಮೊದಲನೇ ಸಲ ನೀವು ನಿಮ್ಮ ಛಾಯಾಚಿತ್ರ ಸೆರೆ ಹಿಡಿಯೋಕೆ ಬಂದ್ರಲ್ಲ, ಆವಾಗ ಬರೀ ಛಾಯಾಚಿತ್ರ ಸೆರೆ ಹಿಡಿಲಿಲ್ಲ, ಅವ್ರ ಹೃದಯನೇ ಸೆರೆ ಹಿಡಿದ್ಬಿಟ್ರಿ ಅಂದ್ರು. ಹಬ್ಬ ಅನ್ಕೊಂಡು ನಾನು ಎಂಥ ಮಾತು ಅಂತ. ಪಾರ್ವತಮ್ಮ ಅವ್ರು ನೋಡಿ, ನಾನು ಅವರು ಓದಿರೋದೆಲ್ಲ ಹಳ್ಳಿಲಿ ಏನೋ ಒಂದು ಎಷ್ಟು ಚಂದವಾಗಿ ಅದನ್ನ ಒಳ್ಳೆ ಮುತ್ತಿನ ಮಣಿ ಜೋಡೋದಾಗ ಹೇಳಿದ್ರು. ಅವರು ಹೃದಯನೇ ಸೆರೆ ಹಿಡಿದ್ಬಿಟ್ರಿ ಅಂತ ಹಬ್ಬ ಅನಿಸ್ತು ನನಗೆ. ಆಮೇಲೆ ಒಂದು ಚಂದವಾದ ಮುನ್ನುಡಿನ ಅವ್ರು ಹೇಳ್ತಾ ಹೋದ್ರು, ನಾನು ಬರ್ತಾ ಹೋದೆ. ಈ ಅಂಶ ಕೂಡ ಅದರಲ್ಲಿ ದಾಖಲಿಸಿದ್ದೀನಿ. ಈಗ ರಾಜ್ಕುಮಾರ್ ಅವ್ರಿಗೂ ನನಗೂ ಹೇಗೆ ಒಂದು ಒಡನಾಟ ಶುರು ಆಯಿತು ಅಂತ ಇದು ನೋಡಿ, ಇದು ಕೊನೆ ಸ್ಟೇಜ್ ವಿಷಯ ಮೊದಲು ಹೇಳ್ಬಿಟ್ಟೆ ನಾನು. ಇವಾಗ ರಾಜ್ಕುಮಾರ್ ಅವರ ಸಂಪರ್ಕ ನನಗೆ ಹೇಗೆ ಸಾಧ್ಯ ಆಯಿತು ಈ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ನಮಗೆ ತುಂಬ ಚಿಕ್ಕವರಿದ್ದಾಗಿಂದ ನಾನು ನೋಡಿದ ಮೊದಲನೇ ಚಿತ್ರ ಬಹುಶಃ ನನಗೆ ಗೊತ್ತಿರೋ ಹಾಗೆ ಶ್ರೀಕೃಷ್ಣ ದೇವರಾಯ. ಅದೆಲ್ಲ ನಮ್ಮ ಒಂದು ಉತ್ಸಾಹ, ಒಂದು ಕನ್ನಡದ ಬಗ್ಗೆ ಒಂದು ಕಿಚ್ಚು ಎಲ್ಲ ಹಚ್ಚಿತ್ತದು ನಮಗೆ. ಏನು ಅವರ ಮಾತುಗಳು, ಯುದ್ಧ ಮಾಡೋ ರೀತಿ, ಜೈ ವಿರೂಪಾಕ್ಷ ಅಂತ ಹೋಗೋದೆಲ್ಲ ಒಂಥರ ಜುಮ್ ಅನ್ಸ್ಬಿಟ್ಟಿತ್ತು. ಅದಾದ್ಮೇಲಿಂದ ಬಹಳಷ್ಟು ಸಲ ನನಗೆ ಗೊತ್ತಿರೋ ಹಾಗೆ ಬೆಂಗಳೂರಿಗೆ ಬಂದ ಮೇಲೆ ಕೂಡ ನಮ್ಮ ತಂದೆ ರಾಜ್ಕುಮಾರ್ ಸಿನಿಮಾಗಳು ಮಾತ್ರ ನಮಗೆ ತೋರಿಸ್ತಾನೆ ಇದ್ರು. ಎಲ್ಲ ಫ್ಯಾಮಿಲಿ ಸಮೇತ ಕರ್ಕೊಂಡು ಹೋಗ್ತಾ ಇದ್ರು. ಯಾಕಂದರೆ ಸೇಫು, ರಾಜ್ಕುಮಾರ್ ಸಿನಿಮಾ ನೋಡೋದು ತುಂಬ ಒಳ್ಳೇದು ಅನ್ನೋ ಭಾವನೆ ಇತ್ತು. ಯಾಕಂದರೆ ನೋಡಿ, ಮೂರು ತಲೆಮಾರುಗಳಲ್ಲಿ ರಾಜ್ಕುಮಾರ್ ಅವ್ರ ಸಿನಿಮಾ ನೋಡ್ಕೊಂಡು ಬಂದಿದ್ವಿ. ನಮ್ಮ ಅಪ್ಪ ನೋಡ್ತಾ ಇದ್ರು, ಆಮೇಲೆ ನಾನು ನೋಡೋಕೆ ಶುರು ಮಾಡಿದೆ, ನನ್ನ ಮಗಳು ಹುಟ್ಟಿದ ಮೇಲೆ ಅವಳು ನೋಡೋಕೆ ಶುರು ಮಾಡಿದ್ಲು. ಈಗಲೂ ಕೂಡ ಹಳೆ ಯೂಟ್ಯೂಬ್ ಹೋಗ್ಬಿಟ್ಟು ಹಳೆ ಸಿನಿಮಾಗಳೆಲ್ಲ ನೋಡ್ತಿರ್ತಾಳೆ. ಅಷ್ಟರ ಮಟ್ಟಿಗೆ ಮೂರು ತಲೆಮಾರಿಗೆ ಒಂದು ಸ್ಟ್ರಾಂಗ್ ಆಗಿ ಬಲವಾದ ಪ್ರಭಾವ ಬೀರಿದವರು ಡಾಕ್ಟರ್ ರಾಜ್ಕುಮಾರ್ ಅವರು. ಸೊ ಈ ಥರ ಸಿನಿಮಾ ನೋಡ್ತಿದ್ದೆ. ನನಗೆ ಅವ್ರು ನೋಡಬೇಕಲ್ಲ ಅಂತ ಆಸೆ ಇತ್ತು. ಮೊದಲನೇ ಸಲ ಮಂಗಳೂರಲ್ಲಿ ತೋರಿಸುವಾಗಲೇ ನನ್ನ ಅಪ್ಪನ ಕೇಳಿದ್ದೆ, ಅಪ್ಪ ನನಗೆ ಬೆಂಗಳೂರಿಗೆ ಹೋದಾಗ ಯಾವೆಲ್ಲರೂ ನಂಗೆ ರಾಜ್ಕುಮಾರ್ ಅವ್ರ ಜೊತೆ, ರಾಜ್ಕುಮಾರ್ ಅವ್ರ ಮನೆಗೆ ಹೋಗೋಣ ಅಂತ. ಓ, ನೀನು ಕಾಯ್ತಾ ಇರ್ತಾರೆ, ಅವೆಲ್ಲ ಕಷ್ಟ ಕಣ, ಅವೆಲ್ಲ ಅಷ್ಟು ಸುಲಭಕ್ಕೆ ಸಿಗಲ್ಲ, ಅದೇ ಕೆಲಸ ಇರುತ್ತೆ, ಬ್ಯುಸಿ ಇರ್ತಾರೆ ಅಂದರು. ಛೇ, ನೋಡ್ಬೇಕಲ್ಲ ಅಂತಿತ್ತು. ನೋಡಿ, ಏನಾದ್ರು ಬಲವಾಗಿ ಅಂದ್ಕೊಂಡ್ರೆ ಏನೇನು ಆಗ್ತವೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಸರಿ, ಬೆಂಗಳೂರು ಬಂದ್ವಿ. ಅದೇ ಹೇಳಿದ್ನಲ್ಲ, ಎಲ್ಲ ನಾನು ನೇಚರ್ ಫೋಟೋಗಳು, ಅಲ್ಲಿ ಹನುಮನ್ ನಗರದಲ್ಲಿ ರಾಮಾಂಜನೇಯ ಗುಡ್ಡ ಅಂತಿದೆ, ಅಲ್ಲಿ ಇಬ್ಬರು ತಪ್ಕೊಂಡಿದ್ದು ಒಂದಿದೆ, ಅದ್ರ ಫೋಟೋ. ಸೊ ಈಗಲೂ ಇದಾವೆಲ್ಲ ಅವಾಗ ತೆಗೆದಿದ್ದು. ಸನ್ಸೆಟ್ ಆದಾಗ ಮಾತ್ರ ದಾಸವಾಳದ ಯಾವುದೋ ಒಂದು ಕ್ಲೋಸಪ್ಪು ಹೀಗೆಲ್ಲ ತೆಗಿತಾ ಇದ್ದೆ. ಸಡನ್ ಆಗಿ ಒಬ್ಬ ಫ್ರೆಂಡ್ ಬಂದು ಹೇಳ್ದ, ರಾಜ್ಕುಮಾರ್ ಅವ್ರ ಶೂಟಿಂಗ್ ನಡೀತಾ ಇದೆ ಗವಿಗಂಗಾಧರೇಶ್ವರ ದೇವಸ್ಥಾನದ ಹತ್ರ ಅಂತ. ಹೌದಾ ಅಂತ ಇಮಿಡಿಯೇಟ್ ಆಗಿ ಕ್ಯಾಮ್ರಾ ತೊಗೊಂಡು ಓಡಿದೆ ನಾನು. ಫಸ್ಟ್ ಟೈಮ್ ಅದು ಒಂಥರ ರಾಜ್ಕುಮಾರ್ ಎಲ್ಲೋ ಡೈರೆಕ್ಟಾಗಿ ನೋಡುವಂಥ ಅವಕಾಶ ನನಗೆ ಅವಾಗ. ಸರಿ ಓಡಿದೆ, ಹೋಗ್ಬಿಟ್ಟು ನೋಡಿದ್ರೆ ಶೂಟಿಂಗ್ ನಡೀತಾ ಇತ್ತು, ಭಾಳ ಜನ ಇದ್ರು. ಗುಂಪಲ್ಲೇ ಕೆಲವು ಫೋಟೋ ತೆಗೆದೆ. ರಾಜ್ಕುಮಾರ್ ಅವರು ಅಲ್ಲಿ ಮಧ್ಯೆ ಇರೋದು, ಆಮೇಲಿಂದ ಯಾವುದೋ ಮಗು ಹಿಂಗೆ ಹಿಡ್ಕೊಂಡಿದ್ದು, ಈ ಥರದ್ದೆಲ್ಲ ತೊಗೊಂಡೆ. ಮಧ್ಯದಲ್ಲಿ ಪಿಕ್ಚರ್ ಮರ್ತೋಯ್ತು ನನಗೆ, ತುಂಬ ಹಳೇದು. ಆಮೇಲೆ ಏನಾಯಿತು, ಇದಕ್ಕಿದ್ದಂಗೆ ಒಬ್ರು ಬಂದರು, ಒಂದು ಇದ್ರ ಗಾಡಿ ಹೋಗ್ತಾ ಇತ್ತು, ಐಸ್ ಕ್ರೀಮ್ ಐಸ್ ಕ್ಯಾಂಡಿ ಎಲ್ಲ ಮಾರ್ತಾರಲ್ಲ ಅಂತ ಒಂದು ಗಾಡಿ ಹೋಗ್ತಾ ಇತ್ತು. ರಾಜ್ಕುಮಾರ್ ನೋಡಿದ್ರು. ನೋಡಿದ ತಕ್ಷಣ ಒಂದು ಐಸ್ ಕ್ರೀಮ್ ತೊಗೊಂಬನ್ರಪ್ಪ ನನಗೆ ಅಂತಂದರು. ಐಸ್ ಕ್ರೀಮ್ ಐಸ್ ಕ್ಯಾಂಡಿ ಎರಡು ತರಿಸಿದ್ರು. ಐಸ್ ಕ್ಯಾಂಡಿ ತೆಗೆದಿದ್ದ ಫೋಟೋ ಎಲ್ಲ ಹೋಗ್ಬಿಟ್ಟಿದೆ ಅಂತ, ಐಸ್ ಕ್ರೀಮ್ ತಿನ್ನೋದು ಈಗಲೂ ಇದೆ. ಅದು ತೊಗೊಂಬಂದ ತಕ್ಷಣ ಅವರು ಜೊತೆಲಿದ್ದ ಒಂದು ಟಿಶ್ಯೂ ಪೇಪರ್ ಎಲ್ಲ ಇದು ಕವರ್ ಮಾಡಿ ತಂದು ಕೊಟ್ಟರು. ಅದನ್ನು ತೊಗೊಂಡು ರಾಜ್ಕುಮಾರ್ ಖುಷಿಯಾಗಿ ತಿಂತಾಯಿದ್ರು. ನೋಡಿ, ಆ ಒಂದು ಗಾಡಿ ಇಷ್ಟು ಚಿಕ್ಕದು, ಅದ್ಯಾವುದೋ ಕ್ವಾಲಿಟೀಸೋ ಏನೋ ಹೆಸರಿತ್ತು ಅದಕ್ಕೆ ಬಹುಶಃ, ಅದೆಲ್ಲ ಒಂದಷ್ಟು ತುಕ್ಕಿಡ್ದಿದೆ. ನಾವ್ ಹೆಂಗೆ ನೋಡ್ತೀವಿ, ನಮಗೆಲ್ಲ ರಾಜ್ಕುಮಾರ್ ಹಿಂಗೆಲ್ಲ ತಿಂತಾರೆ ಅಂದರೆ ರೋಡ್ ಸೈಡ್ದೆಲ್ಲ ತಿಂತಾರೆ. ನಮ್ಮ ರಾಜ್ಕುಮಾರ್ ಅಂದ್ರೆ ಕಲ್ಪನೆ ಏನಂದ್ರೆ ಎಲ್ಲ ದೊಡ್ಡ ದೊಡ್ಡ ಹೋಟ್ಲು, ದೊಡ್ಡ ದೊಡ್ಡ ಇದರಲ್ಲಿ ರಾಯಲ್ ಆಗಿರೋದು ಮಾತ್ರ ಅಂತ. ಎಲ್ಲೋ ಫುಟ್ಪಾತಲ್ಲಿ ಹಿಂಗೆ ತಳ್ಕೊಂಡು ಹೋಗ್ತಿರೋ ಅಂತ ಅದು ತೊಗೊಂಬರ್ರಿ ನನಗೆ ಅದು ತಿನ್ನಬೇಕು ಅನಿಸ್ತಾ ಇದೆ ಅಂತ ಓಪನ್ ಆಗಿ ಹೇಳಿ ತೊಗೊಂಬಂದು ಆರಾಮಾಗಿ ತಿಂದರು. ನಾನು ಅದ್ರದ್ದೆಲ್ಲ ಫೋಟೋಸ್ ತೆಗೆದೆ ಅವಾಗ. ಎಲ್ಲ ಕ್ಯಾಂಡಿಡ್ ಫೋಟೋಸೇ, ಡೈರೆಕ್ಟಾಗಿ ನಿಲ್ಲಿಸ್ಬಿಟ್ಟು ಸರ್ ಈ ಕಡೆ ನೋಡಿ ಅನ್ನೋ ಥರದ ಅವಕಾಶನೇ ಇರಲಿಲ್ಲ. ಯಾರು ಜನನೂ ಇದ್ರು, ಅದೇನು ಅನ್ಕೋತಾರೋ ಅಂತ. ನಾನು ಬೇರೆ ಚಿಕ್ಕವನು ಅವಾಗ, ತುಂಬ ಅಷ್ಟು ಧೈರ್ಯನೂ ಇರಲಿಲ್ಲ. ಸರಿ, ಎಲ್ಲ ತೆಗಿತಾ ಇದ್ದೆ, ತೆಗೆದೆ. ಇದೆಲ್ಲ ಆದಮೇಲಿಂದ ನನಗೆ ಒಂದು ಗೊತ್ತಾಯಿತು, ಆ ಫ್ರೆಂಡು ಅವಾಗ ಒಂದು ಫೋಟೋ ತೆಗಿತೆ ನಂಗೆ ರಾಜ್ಕುಮಾರ್ ಜೊತೆ ಅಂತ. ಸರಿ ಹೋಗಿ ನಿಂತ್ಕೊ ಅಲ್ಲಿ ಅಂತಂದೆ. ನಿಂತ್ಕೊಂಡಾಗ ತೆಗೆದೆ. ಆವಾಗ ಆ ರೋಲು ನಾನು ಹಾಕ್ಕೊಂಡು ಹೋಗಿದ್ನಲ್ಲ ರೋಲು, ಅದ್ರ ಕಂಪ್ಲೀಟ್ ದುಡ್ಡು ಅವ್ನು ಕೊಟ್ಬಿಟ್ಟ. ನೀನು ನನಗೆ ಅದೇನು ಫೋಟೋ ತೆಗೆದಿಯಲ್ಲಪ್ಪ, thanks ತುಂಬ, ಅದೊಂದು ಪ್ರಿಂಟ್ ಹಾಕಿ ಕೊಟ್ಬಿಡು, ಇನ್ನೊಂದು ರೋಲು ನಾನು ತೆಗೆದಿದ್ದಕ್ಕೆ ನಿನಗೆ ಇನ್ನೊಂದು ರೋಲ್ ದುಡ್ಡು ನಾನು ಕೊಡ್ತೀನಿ ತಗೋ ಅಂದ್ಬಿಟ್ಟು 60-65 ರೂಪಾಯಿ ಅನ್ಸುತ್ತೆ ಏನೋ ಕೊಟ್ಟ. ಅದನ್ನು ಕೊಟ್ಟು ನಂಗೆ ಖುಷಿ ಆಯಿತು, ರಾಜ್ಕುಮಾರ್ ಒಂದು ಫೋಟೋ ತೆಗೆದ್ರೆ ನನಗೆ ಒಂದು ಫುಲ್ ರೋಲೇ ಸಿಗುತ್ತೆ ಅಂತ. ಅವಾಗ ಇನ್ನೊಂದಷ್ಟು ರಾಜ್ಕುಮಾರ್ ಫೋಟೋ ತೆಗಿಬೋದಲ್ಲ ಇನ್ಮೇಲೆ ಅಂತ. ಈ ಥರ ಆದಮೇಲೆ ಏನಾಯಿತು ಅಂದರೆ, ಎಲ್ಲೆಲ್ಲಿ ರಾಜ್ಕುಮಾರ್ ಶೂಟಿಂಗ್ ನಡೀತಾ ಇದೆ ಅಂತ ಹುಡ್ಕೋದೇ ಕೆಲಸ ಆಗೋಯ್ತು. ಅವ್ರು ಇವ್ರನ್ನೆಲ್ಲ ಕೇಳಿ ಏನೋ ಮಾಡಿ ಅದು ಇದು ಮಾಡಿ ಹೆಂಗೋ ಒಂದು ಸಿಕ್ತಿತ್ತು ವಿಷಯ. ಯಾರೋ ಒಬ್ಬರು ವೆಂಕೋಬ್ರಾವ್ ಅಂತಿದ್ರು, ಅವರು ಉಮಾ ಥಿಯೇಟ್ರ್ ಕ್ಯಾಂಟೀನ್ ಓನರ್ ಅವರು, ಉಮಾಶಾಂತಿ ಎರಡು ಥಿಯೇಟ್ರ್. ಅವ್ರ ಹತ್ರ ಕೇಳಿದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ನೋಡುವಾಗ ಇಲ್ಲಿದೆ ಅಂತ ನೋಡ್ರಿ, ಕಂಠೀರವ ಸ್ಟುಡಿಯೋಲಿ ಇದೆ ಅಂತ ನೋಡಿ ಅಂತ ಹಿಂಗೆಲ್ಲ ಹೇಳೋರು. ಯಾಕಂದ್ರೆ ನಮ್ಮ ತಂದೆಗೆ ಅವರು ತುಂಬ ಕ್ಲೋಸ್ ಆಗಿದ್ರು. ಸರಿ, ಅದಾದ್ಮೇಲೆ ನನಗೇನಾಯಿತು, ರಾಜ್ಕುಮಾರ್ ಶೂಟಿಂಗ್ ಎಲ್ಲಿದೆ ಅಂತ ತುಂಬ ಜನ ಹೇಳೋರು. ಆ ಕಡೆ ಹೋದಾಗ ಹೇಳಪ್ಪ, ರಾಜ್ಕುಮಾರ್ ಹತ್ರ ಹೋದಾಗ ನಾವು ಬರ್ತೀವಿ, ನನ್ನೊಂದು ಫೋಟೋ ತೆಗೊಡು ಅಂತ. ಎಲ್ಲರೂ ಒಂದು ರೋಲ್ ನೀನೇ ಇಟ್ಕೋಬೇಕಾರೆ ಅಂತ ಈ ಥರ ಎಲ್ರಿಗೂ. ಸರಿ ಓಕೆ ಅಂತ. ಆಮೇಲೆ ಅವಾಗ ನಾನು ನೋಡಿದೆ, ರಾಜ್ಕುಮಾರ್ ಫೋಟೋ ತೆಗೆದ್ಮೇಲೆ ನನಗೆ ಸ್ವಲ್ಪ ಪತ್ರಿಕೆ ಅವ್ರ ಪರಿಚಯ ಆಗಿತ್ತು. ಒಂದಷ್ಟು ಲೇಖನ ಬರೀತಿದ್ದೆ, ಹಾಸ್ಯ ಲೇಖನ ಬರೀತಿದ್ದೆ, ಹಾಗೆ ನಾವು ವ್ಯಂಗ್ಯಚಿತ್ರಗಳು ಬರೀತಿದ್ದೆ. ಒಂದಷ್ಟು ಪತ್ರಿಕೆಯವ್ರು ಗುರ್ತಿದ್ರು. ಸೊ ಅವಾಗ ನನಗೆ ಈ ರಾಗ ಸಂಗಮದ ಸಂಪಾದಕರು ಸೌಂದರರಾಜನ್ ಅಂತ, ಅವರು ತುಂಬ ಕ್ಲೋಸ್ ಆಗಿದ್ದರು. ಅವರು ಫಸ್ಟ್ ನನಗೆ ಆಫರ್ ಮಾಡಿದ್ರು, ಉಷಾ ಪತ್ರಿಕೆ ಅಂತ ಒಂದು ಶುರು ಮಾಡಿದರು. ಅದರಲ್ಲಿ ಸಿನಿಮಾ ಪೇಜ್ಗೆ ಇನ್ನೊಂದು ಫೋಟೋ ಮತ್ತು ಇಂಟರ್ವ್ಯೂ ಎಲ್ಲ ಕೊಡು ಅಂತ ಈ ಥರ ಶುರು ಮಾಡಿದರು. ಸೊ ಅದಕ್ಕಿಂತ ರಾಜ್ಕುಮಾರ್ ಏನಾದ್ರು ಸಿಗುತ್ತಾ, ರಾಜ್ಕುಮಾರ್ ಏನಾದ್ರು ಫೋಟೋ ಸಿಗುತ್ತಾ ಅಂತಿದ್ರು. ನನ್ನ ಹತ್ರ ಅವಾಗ ಆ ಥರ ಅವ್ರಿಗೆ ಬೇಕಾಗಿರೋ ಪೋರ್ಟ್ರೇಟ್ ಥರ ಇರಲಿಲ್ಲ, ಮಧ್ಯೆ ಮಧ್ಯದ ಈ ಥರ ಆ್ಯಕ್ಟಿವ್ ಆಗಿರುವಂಥದ್ದಿತ್ತು. ಸರಿ ಅಂದ್ಬಿಟ್ಟು ಅಲ್ಲಿಂದ ತುಂಬ ಟ್ರೈ ಮಾಡಿದೆ ರಾಜ್ಕುಮಾರ್ ಅವ್ರದ್ದು ಸಿಂಗಲ್ ಫೋಟೋ ತೆಗಿಬೇಕು ಅಂತ. ಸುಮಾರು ಸಲ ಟ್ರೈ ಮಾಡಿದ್ರು. ನನಗೆ ಅದನ್ನು ಸಪ್ರೇಟಾಗಿ ಕರೆಯೋಷ್ಟು ಧೈರ್ಯ ಬರಲಿಲ್ಲ. ಸರ್ ಸ್ವಲ್ಪ ಈ ಕಡೆ ಬರ್ತೀರಾ ಅಂತ ಹೇಳೋಷ್ಟು, ಅವ್ರು ಶೂಟಿಂಗಲ್ಲಿ ಇರ್ತಾರೆ, ಇನ್ನೇನು ಇರ್ತಾರೆ, ಜನ ಇರ್ತಾರೆ, ಅಲ್ಲಿ ಹತ್ರ ಹೋದರೆ ಇರ್ರಿ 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 ಅಂತೇಳಿ ಹಿಂಗನು ಎಲ್ಲ ಒಂಥರ ನಿಗೂಢವಾಗಿತ್ತು ನನಗೆ, ಹೆಂಗೆ ಅವ್ರಿಗೂ ಡೈರೆಕ್ಟಾಗಿ ಹೇಳೋದು ಅಂತ. ಅದು ಅವಾಗ ಆಗಲಿಲ್ಲ. ಇದಾದಮೇಲೆ ಕೆರಳಿದ ಸಿಂಹ ಟೈಮಲ್ಲಿ ರಾಜ್ಕುಮಾರ್ ಅವರು ಇನ್ಸ್ಪೆಕ್ಟರ್ ಡ್ರೆಸ್ ಆಗಿದ್ರು. ಸರಿ ಚೆನ್ನಾಗಿದೆ, ಒಳ್ಳೆ ಡ್ರೆಸ್ ಇವಾಗ ತೆಗಿಯೋಣ ಅಂದ್ಬಿಟ್ಟು ಪಕ್ಕದಲ್ಲಿ ಭಾಗ್ಯವಂತ ನಡೀತಾ ಇದೆ ಪುನೀತ್ ಅವ್ರದ್ದು. ಸರಿ ನಾನು ಅಲ್ಲಿಂದ ಹೋಗ್ಬಿಟ್ಟು ಕೆರಳಿ ಸಿಂಹ ಟೈಮಲ್ಲಿ ಅವರು ಶಾರ್ಟ್ ಮುಗಿಸ್ ಬಂದಮೇಲೆ ಅವಾಗ ಧೈರ್ಯವಾಗಿ ಕೇಳಿದೆ. ಅಷ್ಟೊತ್ತಿಗೆ ರೋಲೆಲ್ಲ ರೆಡಿ ಮಾಡ್ಕೊಂಡು ಬಂದ್ಬಿಟ್ಟಿದೆ, ಲೋಡ್ ಮಾಡ್ಕೊಂಡು ಸಿಗಿದ್ರೆ ತೆಗಿಯೋದು ಅಂತ ಕೇಳಿದೆ. ಸರ್ ಸ್ವಲ್ಪ ಹೊರಗಡೆ ಬಂದರೆ ಕಲ್ಲಿತ್ತು, ಆ ಕಲ್ಲು ಗೋಡೆ ಥರ ಇತ್ತು, ಅದ್ರ ಮುಂದೆ ಒಂದಷ್ಟು ಸ್ವಲ್ಪ ಫೋಟೋ ತೆಗಿಯೋಣ ಸರ್ ಅಂದೆ. ಲಂಚ್ ಟೈಮಲ್ಲಿ ತೆಗಿಯೋಣ ಅಂತಂದ್ರು. ಇದೊಂದು ಮುಗಿಲಿ ಫ್ರೀ ಆದಾಗ ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ. ಆಮೇಲೆ ಲಂಚ್ ಟೈಮಲ್ಲಿ ಬಂದರು ಅವರು. ಬಂದು ಓಕೆ ಅಂತ ತಗೊಳ್ಳಿ ಅಂದರು. ಸರಿ ಅಂದ್ಬಿಟ್ಟು ಅವಾಗ ಏನು ಆ ಕಡೆ ತಿರುಗಿ ಈ ಕಡೆ ತಿರುಗಿಸಿ ಇಲ್ಲಿ ಅಲ್ಲಿ ಸುಮಾರು ಒಂದು ರೋಲ್ ಮುಗಿಯೋವರೆಗೂ ಪಟ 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 ಅಂತ ತೆಗೆದೆ. ಅವಾಗಲೂ ಒಬ್ಬ ಫ್ರೆಂಡ್ ಯಾರೋ ಬಂದಿದ್ರು ನನ್ನ ಜೊತೆ, ಅವನೊಂದು ಫೋಟೋ ಜೊತೆಲಿ ಒಂದು ತೆಗೆದಿದ್ದೆ. ಎಲ್ಲ ತೆಗೆದು ಅದನ್ನು ಲ್ಯಾಬಿಗೆ ಹೋಗಿ ಕೊಟ್ಬಿಟ್ಟೆ. ಲ್ಯಾಬ್ ಅಂದರೆ ಅವಾಗೆಲ್ಲ ಸ್ಟುಡಿಯೋಗಳ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ ಅಲ್ಲಿ ಇದರಲ್ಲೇ ಮಾಡೋದು, ಮ್ಯಾನ್ಯುಯಲಿ ಮಾಡ್ತಿದ್ದಿದ್ದು ಕಾಲ ಅದು. ಸೊ ಕೊಟ್ಟೆ. ಕೊಟ್ಬಿಟ್ಟು ನೆಕ್ಸ್ಟ್ ಡೇ ಖುಷಿಯಾಗಿ ಎಲ್ಲ ಫೋಟೋ ಎಲ್ಲ ಪ್ರಿಂಟ್ ಆಗಿದೆ, ಎಲ್ಲ ಫೋಟೋ ಪ್ರಿಂಟ್ ಆಗಿ ಅಂತೆಲ್ಲ ಹೇಳಿ ಜೋಶಲ್ಲಿ ಹೇಳಿ ಬಂದೆ. ನೆಕ್ಸ್ಟ್ ಡೇ ಹೋದ್ರೆ ಅವನು, ಸರ್ ನೀವು ರೋಲೇ ಸರಿಯಾಗಿ ಲೋಡ್ ಮಾಡಿಲ್ಲ ಸರ್, ಮುಂದಕ್ಕೆ ಹೋಗಿಲ್ಲ ಅಂದ್ಬಿಟ್ಟೆ. ಎಲ್ಲ ಬ್ಲ್ಯಾಂಕ್ ನೆಗೆಟಿವ್ ತೋರಿಸ್ಬಿಟ್ಟ. ನನಗೆ ಏನಪ್ಪ ಇದು ಹಿಂಗಾಗೋಯ್ತು ಅಂದ. ನನಗೆ ಒಂದು ಡೌಟ್ ಇತ್ತು, ಒಳ್ಳೊಳ್ಳೆ ಫೋಟೋ ತೆಗೆದಿದ್ದೆ, ಈ ಸ್ಟುಡಿಯೋದವನೇನೋ ಅದು ಇಟ್ಕೊಂಡು ನನಗೆ ಸುಮ್ಮನೆ ಒಂದು ಬ್ಲ್ಯಾಂಕ್ ನೆಗೆಟಿವ್ ವಾಶ್ ಮಾಡಿಕೊಟ್ಬಿಟ್ಟಿದ್ದಾನ ಅಂತ ಒಂದು ಡೌಟ್ ಬೇರೆ ಶುರುವಾಯಿತು. ಯಾಕಂದ್ರೆ ಅವಾಗ ರಾಜ್ಕುಮಾರ್ ಕ್ರೇಜ್ ಹೆಂಗಿತ್ತು ಅಂದರೆ, ಆ ಫಸ್ಟ್ ಡೇ ಸಿನಿಮಾ ನೋಡಿದ್ರೆ ನಾವು ಒಂದೇ ಒಂದು ಡೈಲಾಗ್ ಕೇಳೋಕ್ಕಾಗ್ತಿರ್ಲಿಲ್ಲ. ಅಷ್ಟು ಗಲಾಟೆ, ಕಿರ್ಚಾಟಗಳು, ದುಡ್ಡು ಬಿಸಾಕೋದು, ಓ ಓ ಅಂತಿರೋ, ತಮಟೆ ಹೊಡೆಯೋದು, ಒಂದು ಡೈಲಾಗೇ ಕೇಳ್ತಿರ್ಲಿಲ್ಲ, ಹಂಗಿರೋದು ಅಂಥ ಪರಿಸ್ಥಿತಿ. ಅದೇ ಇದೊಂದು ಡೌಟ್ ಇತ್ತು. ಯಾಕಂದ್ರೆ ನಾನು ತುಂಬ ಇದರಿಂದಲೇ ಮಾಡ್ತೀನಿ, ಆದರೂ ಒಂದು ಅಂದ್ಕೊಂಡೆ ಇನ್ನು ಮೇಲೆ ಏನಾದ್ರು ಈ ಥರ ದೊಡ್ಡ ಹುಷಾರಾಗಿರ್ಬೇಕು, ಪ್ರೊಫೆಷ್ನಲ್ ಆಗಿ ನನ್ನಿಂದ ತಪ್ಪಾಗಬಾರ್ದು ಅಂತ. ನೆಕ್ಸ್ಟ್ ಡೇ ಮತ್ತೊಂದು ರೋಲ್ ಹಾಕೊಂಡು ಓಡಿದೆ. ತಿರ್ಗಾ ಅಲ್ಲೇ ನಡೀತಿತ್ತು, ಕಂಟ್ರೋದಲ್ಲಿ ಸ್ಟುಡಿಯೋ, ಕಂಟ್ರೋಲ್ ಸ್ಟುಡಿಯೋ, ಚಾಮುಂಡೇಶ್ವರಿ ಸ್ಟುಡಿಯೋಲ್ಲಿ ನಡೀತಾ ಇತ್ತು. ಸರಿ ಅಲ್ಲಿ ಹೋದೆ. ಹೋಗ್ಬಿಟ್ಟು ಕೇಳಿದೆ, ಸರ್ ಇದು ನಂದು ಸ್ವಲ್ಪ ಫೋಟೋ ಬೇಕಿತ್ತು ಅಂತ. ಏನಾಯಿತು ಅಂದರು. ಇಲ್ಲ ಸರ್ ಅದು ರೀಲ್ ಸರಿಯಾಗಿ ಲೋಡ್ ಆಗಿರಲಿಲ್ಲ ಅಂದರು. ಹೌದಾ ಸರಿ ಆಮೇಲೆ ತೆಗಿಯೋಣ ಅಂದರು. ಅವ್ಳು ಹೋದ್ ಬರಲೇ ಇಲ್ಲ, ಅವ್ರ ಈ ಕಡೆ ತಿರುಗು ನೋಡಲಿಲ್ಲ ನಾನು. ಅವಾಗ ಓಹೋ ನಾನು ತಪ್ಪು ಮಾಡಿದೆ, ಇದು ಈ ದೊಡ್ಡವ್ರ ಹತ್ರ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಹುಷಾರಾಗಿರ್ಬೇಕು, ಎರಡೆರಡು ಸಲ ಚೆಕ್ ಮಾಡಿ ನಾರ್ಮಲಿ ನೋಡ್ತೀವಿ, ಹಿಂಗಂದ್ರೆ ಅದು ಹೋಗುತ್ತೆ, ಅದು ರಿವೈಂಡ್ ಆಗ್ತಾ ಇರುತ್ತೆ ಈ ಕಡೆ. ಆಯಿತು ಅಂದ್ಕೊಂಡೆ ನಾನು ತೆಗೆದಿದ್ದು, ಬಟ್ ಎಲ್ಲಿ ತಪ್ಪಾಯಿತು ಗೊತ್ತಿಲ್ಲ. ಬಟ್ ಇದು ನನ್ನ ಪ್ರಥಮವಾಗಿ ರಾಜ್ಕುಮಾರ್ ಅವರು ಸಪ್ರೇಟಾಗಿ ಸಿಕ್ಕಿದ್ರು, ಅಷ್ಟೆಲ್ಲ ಪೋಸ್ ಕೊಟ್ರು, ಅಷ್ಟೆಲ್ಲ ಟೈಮ್ ವೇಸ್ಟ್ ಮಾಡಿದೆ ಅವ್ರದ್ದು ಅಂತ ಅನ್ನಿಸ್ತು ನನಗೆ. ಪಾಪ ಅವ್ರದ್ದೆಲ್ಲ ತೆಗೆದು ಊಟಕ್ಕೆ ಹೊರಡೋಕೆ ಮುಂಚೆ ಕೊಟ್ಟಿದ್ದವರು, ಅಯ್ಯೋ ಅನ್ನಿಸ್ತು, ಇನ್ನು ಯಾವತ್ತೂ ಹಿಂಗೆ ಆಗ್ಬಾರ್ದಪ್ಪ ದೇವ್ರೇ ಅಂದ್ಕೊಂಡಿದ್ದೆ. ಇದು ಒಂದು ಘಟ್ಟ, ಈ ಥರದ ಏಳು ಬೀಳುಗಳೆಲ್ಲ. ಆಮೇಲಿಂದ ನಾನು ಬೇರೆ ಬೇರೆ ಟೈಮಲ್ಲಿ ಶೂಟಿಂಗ್ ಹೋದಾಗ ಅವ್ರಿಗೆ ಮರ್ತೋಗಿರ್ತಾರೇನೋ ಇದೆಲ್ಲ ಅಂದ್ಕೊಂಡು ನಾನು ಹೊಸದಾಗಿ ಹೋದಂಗೆ ಹೋಗ್ಬಿಟ್ಟು, ಸರ್ ನಮಸ್ಕಾರ ಅಂತ ಹೇಳಿ, ನಮಸ್ಕಾರ ಚೆನ್ನಾಗಿದ್ದೀರಾ ಅನ್ನೋರು. ಅವ್ರ ಚೆನ್ನಾಗಿದ್ದೀರಾ ಅನ್ನೋದು ನನಗೆ ಹೆಂಗೆ ಅನ್ಸೋದು ಅಂದರೆ, ಗುರ್ತಿರ್ದ್ಬಿಟ್ರೆ ನನ್ನೊಂದು ಏನ್ರಿ ತಿರ್ಗಾ ತೆಗಿಯಕ್ಕೆ ಬಂದಿದ್ದೀರಾ ಅಂದ್ಬಿಟ್ರೆ ಅಂತ ಆ ಫೋಟೋ ವಿಷಯ ಕೇಳ್ದೇನೆ ಹೋಗಿದ್ದೆ. ಎರಡು ಸಲ ಹೋದಾಗಲೂ ಅವ್ರು ಎಲ್ಲೋ ಸಿಕ್ಕಿದಾಗೆಲ್ಲ ಚೆನ್ನಾಗಿದ್ದೀರಾ ಅಂತಿದ್ರು. ಅದೇ ನನಗೊಂದು ಸ್ವಲ್ಪ ದಗದಗ ಅಂತಿತ್ತು. ಸೊ ಇವೆಲ್ಲ ಒಂದು ಘಟ್ಟದಲ್ಲಿ ಮುಗೀತು. ಆಮೇಲೆ ಕಂಠೀರವ ಸ್ಟುಡಿಯೋಲ್ಲಿ ಅಪೂರ್ವ ಸಂಗಮ ಸಿನಿಮಾ ಶೂಟಿಂಗ್ ನಡೀತಿದ್ದಾಗಲೂ ಹೋಗಿ ಒಂದಷ್ಟು ಫೋಟೋಸ್ ತೆಗೆದಿದ್ದೆ. ಜೊತೆಯಲ್ಲಿ ನಾನು ನಿಂತ್ಕೊಂಡು, ಹಿರಣ್ಯ ಅಂತ ನಮ್ಮ ಫ್ರೆಂಡ್ ಅವನು ನಿಂತ್ಕೊಂಡು ಎಲ್ಲ ತೊಗೊಂಡು ಬಂದ್ವಿ. ಇದೆಲ್ಲ ಆಯಿತು. ಇದಾದಮೇಲೆ ಸುಮಾರು ವರ್ಷಗಳು ಮಧ್ಯೆ ನಾನು ಹೇಳಿದ್ನಲ್ಲ, ನಾನು ಅಲ್ಲೇ ಹೇಳಿದಾಗೆ ನಾನು ಸ್ವಲ್ಪ ತಾಂತ್ರಿಕ ಇನಿಷಿಯೇಷನ್ ಅದು ಇದು ಅಂತ ತೊಗೊಂಡು ಹೊರಟೋಗ್ಬಿಟ್ಟೆ.